ಹಾಯ್, ಹಲೋ, ನಮಸ್ಕಾರ. As usual, this is Karthik. So ಸ್ನೇಹಿತರೆ, ಕೊನೆಗೂ ರಮೇಶ್ ಕುಮಾರ್ ಅವರ ಅರಣ್ಯ ಒತ್ತುವರಿ ಆಗಿದೆ ಅಂತ ಏನು ಆರೋಪ ಇತ್ತು, 61 ಎಕರೆ, ಇವತ್ತು ಜಂಟಿ ಸರ್ವೆ ಆಗಿದೆ. ಸೋಕಾಲ್ಡ್ ರಮೇಶ್ ಕುಮಾರ್ ಅವರು ಇವತ್ತು ಏನು ಬಂದು ನನಗೇನು ಗೊತ್ತಿಲ್ಲ, 2012ನೇ ಇಸ್ವಿಯಿಂದನೇ ನನಗೆ ಈ ಥರ ಪ್ರಾಬ್ಲಮ್ಮು, ಅದು ಇದು, ನನಗೆ ನಾನು ಕ್ಲೀನ್ ಹ್ಯಾಂಡು, ಅದು ಇದು ಅಂತ ಹೇಳ್ತಾರೆ. ಆಯ್ತಪ್ಪ ರಮೇಶ್ ಕುಮಾರ್ ಅವರೇ, ನೀವು ಅಷ್ಟು ಕ್ಲೀನ್ ಆಗಿದ್ರೆ 11 ವರ್ಷ ಕೋರ್ಟ್ಗೆ ಯಾಕಪ್ಪ ಕಾಯ್ತಿದ್ರಿ? ನೀವೇ ಕರೆಸ್ಬಿಟ್ಟು ಸರ್ವೆ ಮಾಡಿಸಿ ತಗೊಳ್ರಯ್ಯ, ಇದು ಹಿಂಗಿದೆ, ಇದು ಇದು ಈ ಥರ ಇದೆ, ಏನಾರ ತಪ್ಪಿದ್ರೆ ಹೇಳಿ ಅಂತ ಹೇಳ್ಬೋದಲ್ಲ. ನೀವೆಂಥವ್ರು ಅಂತ ಅಂದರೆ, ಗಾಂಧಿ ಕುಟುಂಬದಿಂದ ನಾವು 4 ತಲೆಮಾರುಗಳಿಗೆ ಆಗೋಷ್ಟನ್ನ ಮಾಡಿ ಇಟ್ಕೊಂಡಿದ್ದೀವಿ, ನಮಗೆ ನಿಯತ್ ಬೇಡ ಅಂತ ಹೇಳ್ದಂಥವ್ರು ನೀವು. ಸೊ ಅದರಲ್ಲಿ ಇದು ಒಂದು ಇರ್ಬೋದು, ಇನ್ನೆಲ್ಲೆಲ್ಲಿ ಮಾಡಿದಾರೋ ಏನೋ ನನಗೆ ಗೊತ್ತಿಲ್ಲ ರಮೇಶ್ ಕುಮಾರ್ ಅವರೇ. ಸೊ ಈ ಒಂದು ಇದನ್ನೇ ನಾನು ಹೇಳ್ತಿರೋದು, ಸಂವಿಧಾನ ಬಲಿಷ್ಠ ಆಗಬೇಕು, ಸಂವಿಧಾನ ಶಕ್ತಿಯುತವಾಗಿ ಬರಬೇಕು. ಸೊ 11 ವರ್ಷ ಬೇಕು ಒಂದು ಸರ್ವೆ ಮಾಡೋಕ್ಕೆ ಅಂತ ಹೇಳಿದ್ರೆ, ಇನ್ನೆಷ್ಟರ ಮಟ್ಟಿಗೆ ನಮ್ಮ ಸಂವಿಧಾನದಲ್ಲಿ ಲೂಪ್ ಹೋಲ್ಸ್ಗಳಿದೆ, ಇನ್ನೆಷ್ಟರ ಮಟ್ಟಿಗೆ ಕಾಯ್ದೆಗಳಲ್ಲಿ ನಮಗೆ ದೋಷಪೂರಿತವಾಗಿ ನಾವು ಕಾಣ್ತೀವಿ. ಸೊ ಭಾರತದ ಸಂವಿಧಾನನ 17 ಜನ ಭಾಳ ಶ್ರೇಷ್ಠ ಕೆಲಸದಲ್ಲಿ ಮಾಡಿ ಅವತ್ತಿನ ಕಾಲಕ್ಕೆ ಏನಿದೆ ಅಂಥ ಶಕ್ತಿಯುತ ಸಂವಿಧಾನನ ಕೊಟ್ಟಿದ್ದಾರೆ. ಅದು ಇನ್ನೂ ಶಕ್ತಿಯುತವಾಗಬೇಕು, ಇನ್ನೂ ಬೇರೆ ಬೇರೆ ಕಾಯ್ದೆಗಳು ಬರಬೇಕು, ಕಠಿಣ ಕಾಯ್ದೆಗಳು ಬಂದು ಸಂವಿಧಾನ ಶಕ್ತಿಯುತವಾಗಿ ಇಂಥ ರಮೇಶ್ ಕುಮಾರ್ನ ಸಾಮಾಜಿಕವಾಗಿ ಛೀಮಾರಿ ಹಾಕಬೇಕು. ಇವರು ಒಂಥರ ಡಬಲ್ ಫೇಸು, ಏನಂತಾರೆ ಅದು, ನೋಡೋದಕ್ಕೊಂದು ಹೇಳೋದಕ್ಕೊಂದು. ಸೊ ಕೆಲವರೆಲ್ಲ ಹೇಳ್ತಾರಲ್ಲ ನಾನು ಅದು ನಾನಿದು, ಬಟ್ ಅವ್ರು ಯಾವುದೂ ಹಂಗಿರಲ್ಲ, ಅವರು ಸ್ವಚ್ಛಂದವಾಗೂ ಇರಲ್ಲ. ಹಾಕೊಳ್ಳೋ ಶರ್ಟ್ ವೈಟ್ ಇರ್ಬೋದು, ಬಟ್ ಅವರ ಒಂದು ಏನಂತಾರೆ ಇದನ್ನು ತಗೊಂಡಾಗ, ಅವರ ವ್ಯವಹಾರಗಳಲ್ಲಿ ತಗೊಂಡಾಗ ಅವ್ರು ಯಾವತ್ತೂ ವೈಟ್ ಆಗಿರಲ್ಲ, ಎಲ್ಲವೂ ಅವರು ಕಲ್ಪ್ರಿಟೇ ಆಗಿರ್ತಾರೆ. ಸೊ ರಮೇಶ್ ಕುಮಾರ್ ಅವರ ಜಮೀನು ಇವತ್ತು ಸರ್ವೆ ಆಗಿದೆ. ಕಾದು ನೋಡೋಣ ಏನೇನಾಗುತ್ತೆ ಏನು ಎತ್ತ. ಬಟ್ ನಮ್ಮ ಸಂವಿಧಾನದಲ್ಲಿ ನೋಡಿ, 11 ವರ್ಷ, ಒಂದು 61 ಎಕರೆ ಸರ್ವೆ ಮಾಡೋದಕ್ಕೆ 11 ವರ್ಷ ಬೇಕು ಅಂತ ಅಂದರೆ ಇನ್ನೆಷ್ಟರ ಮಟ್ಟಿಗೆ ಕಳ್ಳರು ಕಾಕರಿಗೆ ಇದು ವರವಾಗಿದೆ. ಸೊ ನಾನು ಹೇಳೋದು ಶಕ್ತಿಯುತವಾದ ಸಂವಿಧಾನ ಬರಬೇಕು. ಆಲ್ರೆಡಿ ಬಂದಿದೆ, 1950ರಲ್ಲಿ ಪ್ರತಿಷ್ಠಾಪನವಾದ ನಮ್ಮ ಸಂವಿಧಾನ ಇನ್ನೂ ಶಕ್ತಿ ಆಗಬೇಕು, ಶಕ್ತಿಯುತವಾಗಿ ಇರಬೇಕು. ಅವತ್ತಿನ ಕಾಲಕ್ಕೆ ಅದಿತ್ತು, ಬಟ್ ಕಾಲಕ್ರಮೇಣ ಅದರಲ್ಲಿ ಲೂಪ್ ಹೋಲ್ಸ್ಗಳನ್ನ ಹುಡ್ಕೋದು ಮಾಡೋದು, ಇವರೆಲ್ಲ ಅದನ್ನು ರಕ್ಷಣೆ ತಗೊಳ್ಳೋದು ಈ ರೀತಿ ಆಗ್ತಾಯಿದೆ. ಸೊ ಶಕ್ತಿಯುತ ಸಂವಿಧಾನ ಬರಲಿ, ನಮ್ಮ ಸಂವಿಧಾನ ಬಲಿಷ್ಠವಾಗಲಿ. ಸೊ ರಮೇಶ್ ಕುಮಾರ್ ಅಂತವರ ಬಣ್ಣ ಎಲ್ಲರ ಮುಂದೆ ಬಿಚ್ಚಿಡಲಿ ಪಬ್ಲಿಕ್ ಡೊಮೈನಲ್ಲಿ. ನೋಡೋಣ ಏನಾಗುತ್ತೆ ಏನು, ಇದ್ರ ಬಗ್ಗೆ ಮತ್ತೆ ಅಪ್ಡೇಟ್ಸ್ ಕೊಡ್ತೀನಿ.